ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ಮೂವತ್ತೆರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶರತ್ಕಾಲವು ಆರಂಭವಾಗಿರಲು, ಮಳೆಗಾಲವು ಮುಗಿದಿರಲು ಶ್ರೀರಾಮಚಂದ್ರನು ಸುಗ್ರೀವನು ಇನ್ನೂ ಕಾರ್ಯಪ್ರವೃತ್ತನಾಗಿಲ್ಲವೆಂದೇ ಭಾವಿಸಿ ಕ್ರೋಧಗೊಂಡವನಾಗಿ ಲಕ್ಷ್ಮಣನಿಗೆ ಕೂಡಲೇ ಹೋಗಿ ಸುಗ್ರೀವನನ್ನು ಎಚ್ಚರಗೊಳಿಸುವಂತೆ ತಿಳಿಸುತ್ತಾನೆ. ಇತ್ತ ಸುಗ್ರೀವನು ಕಾಮಮೋಹಿತನಾಗಿ ರುಮೆ ಮತ್ತು ತಾರೆಯರ ಸಂಘದಲ್ಲಿ ತಾನು ಮದಮತ್ತನಾಗಿ ಹಾಸಿಗೆಯಲ್ಲಿ ಬಿದ್ದುಕೊಂಡಿರುವನು. ಹಾಗೆಂದ ಮಾತ್ರಕ್ಕೆ ಆತ ಕಾರ್ಯವನ್ನು ಮಾಡಿಲ್ಲವೇ? ಸಮಯದಲ್ಲಿ ಆತನನ್ನು ಎಚ್ಚರಿಸುವ ಮಂತ್ರಿಗಳು ಇರಲಿಲ್ಲವೇ? ಇದ್ದರಲ್ಲವೇ? ಹನುಮಂತನು ಆತನನ್ನು ಎಚ್ಚರನ್ನು ಎಚ್ಚರಗೊಳಿಸಿಯೂ ಇದ್ದ. ಸುಗ್ರೀವನು ನೀಲನಿಗೆ ಸೂಕ್ತ ಆದೇಶವನ್ನೂ ನೀಡಿದ್ದ. ಆ ಮೂಲಕ ನೀಲನು ಸೈನ್ಯ ಸಂಗ್ರಹ ಕಾರ್ಯದಲ್ಲಿಯೂ ತೊಡಗಿದ್ದ. ಇನ್ನು ಕೆಲವೇ ದಿನಗಳಲ್ಲಿ ಸಮಸ್ತ ಕಪಿಸೈನ್ಯವೂ ಕೂಡ ಕಿಷ್ಕಿಂಧೆಯಲ್ಲಿ ಸಮಾವೇಶಗೊಳ್ಳಲಿದೆ. ಆದರೇನು, ನೀಲನಿಗೆ ಸ ಆದೇಶವನ್ನು ಕೊಡುವಾಗಲೇ ರಾಜನ ಆದೇಶವಿಲ್ಲದೆ ಮಂತ್ರಿಗಳಾಗಲಿ ಅಥವಾ ಆತನ ಸೈನಿಕರಾಗಲಿ ಯಾವ ಕಾರ್ಯವನ್ನು ಮಾಡುವುದು ನಿಷಿದ್ಧವಾಗುತ್ತದೆ. ಆ ನೀಲನಿಗೆ ಆದೇಶ ಕೊಟ್ಟ ಸಮಯದಲ್ಲಿಯೇ ಹೀಗೆ ಆದೇಶ ಕೊಟ್ಟಿರುವುದಾಗಿಯೂ ಇನ್ನು ಹದಿನೈದು ದಿನಗಳಲ್ಲಿ ವಾನರ ಸೇನೆಯು ಸಮಾವೇಶಗೊಳ್ಳಲಿರುವುದಾಗಿಯೂ ತದನಂತರ ಸೀತಾನ್ವೇಷಣೆಯ ಕಾರ್ಯವು ಆರಂಭವಾಗಲಿರುವುದಾಗಿಯೂ ಹನುಮಂತನಿಗೆ ಹೇಳಿ ಶ್ರೀರಾಮನಿಗೆ ಈ ವರದಿಯನ್ನು ಒಪ್ಪಿಸು ಎಂದು ಕಳಿ ಹೇಳಿದ್ದರೂ ಸಾಕಿತ್ತು. ಶ್ರೀ ಹನುಮಂತನು ಆಗ ಶ್ರೀರಾಮನಿಗೆ ವರದಿಯನ್ನು ಹೇಳುತ್ತಿದ್ದ. ತಾನೇ ತಾನಾಗಿ ಹನುಮಂತನು ನಿರ್ಣಯವನ್ನು ತೆಗೆದುಕೊಳ್ಳುವಂತಿಲ್ಲ, ಹೋಗಿ ತಿಳಿಸುವಂತೆಯೂ ಇಲ್ಲ. ರಾಜಾಜ್ಞೆಯನ್ನು ಪರಿಪಾಲಿಸಬೇಕಾದುದು ಎಲ್ಲರೂ ಎಲ್ಲರೂ ಅದಕ್ಕಾಗಿ ಕಟಿಬದ್ಧರಾಗಿರಬೇಕಾದದ್ದು ಅವಶ್ಯಕ. ಸುಗ್ರೀವನು ಮಾಡಿದ ಆ ಒಂದು ಸಣ್ಣ ತಪ್ಪಿನಿಂದಾಗಿ ರಾಮನಿಗೆ ಸುಗ್ರೀವನು ಏನು ಮಾಡುತ್ತಿದ್ದಾನೆ ಎಂಬುದರ ಅರಿವೇ ಇಲ್ಲದೆ ಇಲ್ಲಿ ಲಕ್ಷ್ಮಣನು ಕೋಪಗೊಂಡು ಬರಬೇಕಾಗುತ್ತದೆ. ಆ ಕಾರಣದಿಂದಾಗಿ ಅನವಶ್ಯಕವಾಗಿ ಸುಗ್ರೀವನು ಕಾರ್ಯಪ್ರವೃತ್ತನಾಗಿದ್ದರು, ಕಪಿಸೈನ್ಯವನ್ನು ಸಂಗ್ರಹಿಸುತ್ತಿದ್ದರು ಇಲ್ಲಿ ಕೋಪವನ್ನು ಎದುರಿಸಬೇಕಾದ ಪರಿಸ್ಥಿತಿ ಉಂಟಾಗುತ್ತದೆ. ನಮ್ಮ ಬದುಕಿನಲ್ಲೂ ಹಾಗೆ ಆಗದಂತೆ ಎಚ್ಚರ ವಹಿಸಬೇಕಲ್ಲವೇ? ಯಾವ ಕಾರ್ಯವನ್ನು ಮಾಡುತ್ತಿರುವೆವೋ ಆ ಕಾರ್ಯದ ಕುರಿತಾಗಿ ಸಂಬಂಧಪಟ್ಟವರಿಗೆ ವಿಚಾರವನ್ನು ತಿಳಿಸಬೇಕಲ್ಲವೇ? ಒಂದು ಹಂತಕ್ಕೆ ಬರಲಿ, ಆನಂತರ ತಿಳಿಸೋಣವೆಂಬಂತಹ ವಿಚಾರವನ್ನು ಯಾರಿಗೆ ಸಂಬಂಧಪಟ್ಟಿರುವುದೋ ಅವರು ನಮ್ಮ ಉದಾಸೀನತೆ ಎಂದು ಭಾವಿಸುತ್ತಾರೆಯೇ ಹೊರತು ಯೋಗ್ಯ ಹಂತಕ್ಕೆ ಬಂದಾಗ ತಿಳಿಸಲಿ ಎಂದು ಯಾರೂ ಸುಮ್ಮನಿರುವುದಿಲ್ಲ. ಅಂಗದಸ್ಯ ವಚಃ ಶ್ರುತ್ವಾ ಸುಗ್ರೀವಃ ಸಚಿವೈಃ ಸಹ ಲಕ್ಷ್ಮಣಂ ಕುಪಿತಂ ಶ್ರುತ್ವಾ ಮುಮೋಚಾಸನಮಾತ್ಮವಾನ್. ಮಂತ್ರಿಗಳ ಸಹಿತ ಅಂಗದನ ಮಾತನ್ನು ಕೇಳಿ ಲಕ್ಷ್ಮಣನು ಕುಪಿತನಾಗಿರುವುದನ್ನು ತಿಳಿದು ಮನಸ್ಸನ್ನು ವಶದಲ್ಲಿರಿಸಿಕೊಂಡ ಸುಗ್ರೀವನು ಆಸನದಿಂದ ಎದ್ದು ನಿಂತುಕೊಂಡನು. ಸಚತಾನಬ್ರವೀದ್ವಾಕ್ಯಂ ನಿಶ್ಚಯ ಗುರುಲಾಘವಂ ಮಂತ್ರಜ್ಞಾನ್ ಮಂತ್ರಕುಶಲೋ ಮಂತ್ರೇಷು ಪರಿನಿಷ್ಠಿತಃ.
ಮಂತ್ರಾಲೋಚನೆಯಲ್ಲಿ ನಿಪುಣನಾದ ಸುಗ್ರೀವನು ಶ್ರೀರಾಮನ ಗುರುತ್ವವನ್ನು ಮತ್ತು ತನ್ನ ಲಘುತ್ವವನ್ನು ನಿಶ್ಚಯಿಸಿ ಮಂತ್ರಾಲೋಚನೆಗಳಲ್ಲಿ ನಿಪುಣರಾದ ಮಂತ್ರಿಗಳಿಗೆ ಹೇಳಿದನು. ನಮೇ ದುರ್ವ್ಯಾಹೃತಂ ಕಿಂಚಿನ್ನಾಪಿ ಮೇ ದುರನಿಷ್ಠುತಿ ದುರನುಷ್ಠಿತಂ ಲಕ್ಷ್ಮಣೋ ರಾಘವ ಭ್ರಾತಾ ಕ್ರುದ್ಧಃ ಕಿಮಿತಿ ಚಿಂತೆಯೇ. ಸುಹೃದರೇ, ನಾನು ಎಂದೂ ಯಾವುದೇ ಕೆಟ್ಟ ಮಾತನ್ನು ಆಡಿದವನಲ್ಲ, ಕೆಟ್ಟ ಕಾರ್ಯವನ್ನು ಮಾಡಿದವನಲ್ಲ. ಹೀಗಿರುವಾಗ ಶ್ರೀರಾಮನ ತಮ್ಮನಾದ ಲಕ್ಷ್ಮಣನು ಏಕೆ ಕುಪಿತನಾಗಿದ್ದಾನೆ ಎಂಬ ವಿಷಯವಾಗಿ ಚಿಂತಿಸುತ್ತಿದ್ದೇನೆ. ಹಾ, ನಾವು ಅಷ್ಟೇ ಕೆಟ್ಟ ಕೆಲಸವನ್ನು ಮಾಡಿರಬೇಕೆಂದಿಲ್ಲ. ಮಾಹಿತಿಯನ್ನು ಕೊಡದಿರುವ ಕಾರಣದಿಂದಾಗಿಯೇ ನಾವು ಏನೂ ಕೆಲಸ ಮಾಡಿಲ್ಲವೆಂದೂ ಭಾವಿಸುತ್ತಾರೆ, ಅಥವಾ ನಾವು ಅವರ ವಿರುದ್ಧವಾಗಿಯೇ ತಿರುಗಿ ಬಿದ್ದಿರಬಹುದು. ಯಾರಿಗೆ ಗೊತ್ತು? ನಾಲ್ಕು ತಿಂಗಳ ಕಾಲ ರಾಜ್ಯಭೋಗವನ್ನು ಅನುಭವಿಸಿದ ಮೇಲೆ ಈಗಲೂ ರಾಮನಲ್ಲಿ ಅದೇ ಆದರ ಸಖ್ಯ ಉಳಿದಿದೆ ಎಂದು ರಾಮನಿಗೆ ಹೇಗೆ ತಾನೇ ಗೊತ್ತು? ಸುಗ್ರೀವನು ಅದನ್ನು ಪದೇ ಪದೇ ಹೇಳುತ್ತಲೇ ಇರಬೇಕಲ್ಲವೇ? ಸ್ನೇಹವನ್ನು ಉಳಿಸಿಕೊಳ್ಳಬೇಕೆಂದರೆ ಮಾಹಿತಿಯ ಕೊರತೆ ಅಲ್ಲಿ ಇರಬಾರದು. ನಡುವೆ ನಮ್ಮ ನಡುವೆ ಸಮನ್ವಯದ ಸಂವಹನದ ಕೊರತೆ ಇರಬಾರದು. ಆ ರೀತಿಯಾಗಿ ಎರಡೂ ಕಡೆಯಿಂದಲೂ ನೋಡಿಕೊಳ್ಳುತ್ತಿರಬೇಕಾಗುತ್ತದೆ. ಅಸು ಅಸು ಅಸುಹೃದ್ಭಿರ್ಮಮಾನಿ ಮಿತ್ರೈರ್ನಿತ್ಯಮಂತರದರ್ಶಿಭಿಃ ಮಮ ದೋಷಾನ ಸಂಭೂತಾನ್ ಶ್ರಾವಿತೋ ರಾಘವಾನುಜಃ. ನಿತ್ಯವೂ ನನ್ನಲ್ಲಿ ದೋಷಗಳನ್ನೇ ಎಣಿಸುವ ಸುಹೃದರಲ್ಲದ ಯಾವಾಗಲೂ ಛಿದ್ರಾನ್ವೇಷಿಗಳಾದ ನನ್ನ ಶತ್ರುಗಳು ಲಕ್ಷ್ಮಣನಲ್ಲಿ ನನ್ನಲ್ಲಿ ಇಲ್ಲದಿರುವ ದೋಷಗಳನ್ನು ಕಲ್ಪಿಸಿ ಹೇಳಿರಬಹುದು. ಯಾರಾದರೂ ಅದರಲ್ಲೂ ವಿಶೇಷವಾಗಿ ಮಿತ್ರರು ಕೋಪಗೊಂಡಾಗ ನಮ್ಮ ಮನಸ್ಸಿನಲ್ಲಿ ಕೂಡಲೇ ಏಳುವ ಸಂಶಯ, ಯಾರೋ ಅವರ ಕಿವಿ ಊದಿರಬಹುದು, ಅವರ ಕಿವಿಯಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತನ್ನು ಹೇಳಿರಬಹುದೆಂದು. ಹಾಗೇನೂ ಆಗಿರಬೇಕೆಂದಿಲ್ಲ. ಹೇಳಬೇಕಾದ ಮಾತನ್ನು ನಾನೇ ಅವರಿಗೆ ಸ ತಲುಪಿಸದೆ ಹೋದರೆ ಆಗ ಅವರ ಕಿವಿ ಅವರ ಮನಸ್ಸಿನಲ್ಲಿ ಏಳುವ ಇಲ್ಲ ಸಲ್ಲದ ಭಾವನೆಯಿಂದಾಗಿಯೇ ಅನಾಹುತಗಳಾಗುವುದು. ಅತ್ರ ತಾವದ್ಯಥಾ ಬುದ್ಧಿಃ ಸರ್ವೈರೇವ ಯಥಾವಿಧಿ ಭಾವಸ್ಯ ನಿಶ್ಚಯಸ್ತಾವದ್ವಿಜ್ಞೇಯೋ ನಿಪುಣಂ ಶನೈಃ. ಲಕ್ಷ್ಮಣನ ಕೋಪದ ವಿಷಯದಲ್ಲಿ ನೀವೆಲ್ಲರೂ ನಿಧಾನವಾಗಿ ಕುಶಲತೆಯಿಂದ ಅವನ ಮನೋಭಾವವನ್ನು ವಿಧಿವತ್ತಾಗಿ ನಿಶ್ಚಯಿಸಿ ಹಾಗೂ ಕೋಪದ ಯಥಾರ್ಥ ಕಾರಣವನ್ನು ತಿಳಿದುಕೊಳ್ಳಿರಿ. ಲಕ್ಷ್ಮಣನು ಈಗಾಗಲೇ ದ್ವಾರದಲ್ಲಿ ಕೋಪಗೊಂಡು ನಿಂತಿದ್ದಾನೆ. ನ ಖಲ್ವಸ್ತಿ ಮಮ ತ್ರಾಸೋ ಲಕ್ಷ್ಮಣಾನ್ನಾಪಿ ರಾಘವಾತ್ ಮಿತ್ರಂ ಸ್ವಸ್ಥಾನ ಕುಪಿತಂ ಜನಯತ್ಯೇವ ಸಂಭ್ರಮಂ. ಖಂಡಿತವಾಗಿ ನನಗೆ ಲಕ್ಷ್ಮಣನಿಂದ ಮತ್ತು ಶ್ರೀರಾಮನಿಂದ ಯಾವುದೇ ಭಯವಿಲ್ಲದಿದ್ದರೂ ಅಪರಾಧವಿಲ್ಲದೆ ಕುಪಿತನಾದ ಮಿತ್ರನಿಂದಾಗಿ ಮನಸ್ಸಿನಲ್ಲಿ ಗಾಬರಿ ಹುಟ್ಟಿಸುತ್ತದೆ. ಸರ್ವಥಾ ಸುಕರಂ ಮಿತ್ರಂ ದುಷ್ಕರಂ ಪ್ರತಿಪಾಲನಂ ಮಿತ್ರತ್ವಾತ್ತು ಚತ್ತಾ ಚಿತ್ತಾನಾಂ ಪ್ರೀತಿರಲ್ಭೇತಿ ಬಿಧ್ಯತೆ. ಯಾರನ್ನಾದರೂ ಮಿತ್ರನನ್ನಾಗಿಸಿಕೊಳ್ಳುವುದು ಸುಲಭವಾಗಿದೆ, ಆದರೆ ಆ ಮೈತ್ರಿಯನ್ನು ನಿಭಾಯಿಸುವುದು ಬಹಳ ಕಷ್ಟವಾಗಿದೆ. ಏಕೆಂದರೆ ಮನಸ್ಸಿನ ಭಾವ ಸದಾ ಒಂದೇ ರೀತಿಯಾಗಿ ಇರುವುದಿಲ್ಲ. ಯಾರಿಂದಲಾದರೂ ಸ್ವಲ್ಪ ಚಾಡಿ ಮಾತು ಕೇಳಿದಾಗ ಪ್ರೇಮದಲ್ಲಿ ಅಂತರ ಉಂಟಾಗುತ್ತದೆ. ಅಥೋ ನಿಮಿತ್ತಂ ತ್ರಸ್ತೋಹಂ ರಾವಣೇತು ಮಹಾತ್ಮನ ಯನ್ಮಮೋಪಕೃತಂ ಶಕ್ಯಂ ಪ್ರತಿಕರ್ತುಂ ನ ತನ್ಮಯ. ಈ ಕಾರಣದಿಂದಲೇ ನಾನು ಇನ್ನೂ ಹೆದರುವೆನು, ಏಕೆಂದರೆ ಮಹಾತ್ಮ ಶ್ರೀರಾಮನು ಮಾಡಿದ ಉಪಕಾರವನ್ನು ತೀರಿಸಲು ನನ್ನಲ್ಲಿ ಶಕ್ತಿಯಿಲ್ಲ. ನೆನಪಿರಲಿ, ಯಾರೋ ಹೇಳಬೇಕೆಂಬ ಅವಶ್ಯಕತೆ ಇಲ್ಲ. ಸಂವಹನದ ಕೊರತೆಯಿಂದಲೂ ಸಮಸ್ಯೆ ಉಂಟಾಗುತ್ತದೆ. ಸುಗ್ರೀವೇಣೈವ ಮುಕ್ತೇತು ಹನುಮಾನ್ ಹರಿಪುಂಗವಃ ಉವಾಚ ಸ್ವೇನ ತರ್ಕೇಣ ಮಧ್ಯೆ ವಾನರಮಂತ್ರಿಣಾಂ. ಸುಗ್ರೀವನು ಹೀಗೆ ಹೇಳಿದಾಗ ವಾನರ ಶ್ರೇಷ್ಠ ಹನುಮಂತನು ತನ್ನ ಯುಕ್ತಿಯನ್ನು ಆಶ್ರಯಿಸಿ ವಾನರ ಮಂತ್ರಿಗಳ ನಡುವೆ ನುಡಿದನು. ಸರ್ವಥಾ ಸರ್ವಥಾ ನೈತದಾಶ್ಚರ್ಯಂ ಯತ್ ತ್ವಂ ಹರಿಗಣೇಶ್ವರ ನ ವಿಸ್ಮರಸಿ ಸುಸ್ನಿಗ್ಧಮುಪಕಾರ ಕೃತಂ ಶುಭಂ. ಕಪಿರಾಜನೇ, ಮಿತ್ರನು ಅತ್ಯಂತ ಸ್ನೇಹದಿಂದ ಮಾಡಿದ ಉತ್ತಮ ಉಪಕಾರವನ್ನು ನೀನು ಮರೆತಿಲ್ಲ, ನಿಜ. ಇದರಲ್ಲಿ ಯಾವುದೇ ಆಶ್ಚರ್ಯದ ಮಾತು ಇಲ್ಲ. ಏಕೆಂದರೆ ಒಳ್ಳೆಯ ಜನರ ಸ್ವಭಾವ ಹೀಗೆಯೇ ಇರುತ್ತದೆ. ನೀನು ಅಂತಹ ಒಳ್ಳೆಯ ಸುಹೃದ ವ್ಯಕ್ತಿಯೇ. ರಾಘವೇಣ ತು ವೀರೇಣ ಭಯಮುತ್ಸೃಜ್ಯ ದೂರತಃ ತತ್ಪ್ರಿಯಾರ್ಥಂ ಹತೋ ವಾಲಿ ಶಕ್ರತುಲ್ಯ ಪರಾಕ್ರಮಃ ಸರ್ವಥಾ ಪ್ರಣಯಾತ್ ಕ್ರುದ್ಧೋ ರಾಘವೋ ನಾತ್ರ ಸಂಶಯಃ ಭ್ರಾತರಂ ಸಂಪ್ರಹಿತವಾನ್ ಲಕ್ಷ್ಮಣಂ ಲಕ್ಷ್ಮಿವರ್ಧನಂ. ವೀರವರ, ಶ್ರೀರಾಮನಾದರೂ ಲೋಕಾಪವಾದದ ಭಯವನ್ನು ದೂರತಳ್ಳಿ ನಿನ್ನ ಪ್ರಿಯವನ್ನು ಮಾಡುವುದಕ್ಕಾಗಿ ಇಂದ್ರತುಲ್ಯ ಪರಾಕ್ರಮಿ ವಾಲಿಯನ್ನು ವಧಿಸಿರುವನು. ನೆನಪಿರಲಿ, ಇಂದಿಗೂ ಕೂಡ ಅದೆಷ್ಟೋ ಜನರು ರಾಮಾಯಣವನ್ನು ಓದುವಾಗ ವಾಲಿ ವಧೆಯ ಪ್ರಸಂಗವು ಬಂದಾಗ ರಾಮನನ್ನೇ ದೂಷಿಸಿ ಬಿಡುತ್ತಾರೆ. ಅಲ್ಲಿ ರಾಮನು ಮಾಡಿದ್ದು ಕೇವಲ ಸುಗ್ರೀವನಿಗಾಗಿ, ಆತ ತನ್ನ ಹೆಂಡತಿಯನ್ನು ಹುಡುಕಿಕೊಡುವನು ಎಂಬ ಕಾರಣದಿಂದಾಗಿ ಅಲ್ಲ. ಶ್ರೀರಾಮನಿಗೆ ಸ್ವತಃ ತನ್ನ ಪತ್ನಿಯನ್ನು ಪಡೆದುಕೊಳ್ಳುವ ಎಲ್ಲ ಶಕ್ತಿಯು ಶಕ್ತಿ ಸಾಮರ್ಥ್ಯಗಳು ಇದ್ದವು. ಆದರೆ ಲೋಕಹಿತದ ಕಾರಣದಿಂದ ಯೋಗ್ಯವಾದ ರೀತಿಯಲ್ಲಿ ಸೈನ್ಯವನ್ನು ತೆಗೆದುಕೊಂಡು ಹೋಗಿಯೇ ಆ ಕೆಲಸವನ್ನು ಮಾಡಬೇಕು. ತಾನು ಕೇವಲ ಕ್ರೋಧದಿಂದ ಒಂದೆರಡು ಬಾಣಗಳನ್ನು ಬಿಟ್ಟು ಲಂಕೆಯನ್ನೇ ಸುಟ್ಟು ಬಿಡುವುದು ಅತಿಯಾಗಿ ಅತಿಯಾಗುತ್ತದೆ.
ಕೃಷ್ಣಾವತಾರದಲ್ಲಿ ಅದೆಷ್ಟೋ ರಾಕ್ಷಸರನ್ನು ಶ್ರೀಕೃಷ್ಣ ಪರಮಾತ್ಮನು ಚಕ್ರಾಯುಧದಿಂದಲೇ ಸುಲಭವಾಗಿ ಸಂಹರಿಸಿ ಬಿಡುತ್ತಾನೆ. ಇಲ್ಲಿ ರಾಮನು ಆ ಕೆಲಸವನ್ನು ಮಾಡುವಂತಿಲ್ಲ. ಆತ ಮನುಷ್ಯನಾಗಿ ಅಜ್ಞಾನದಿಂದಲೇ ಅಜ್ಞಾನವಶವಾಗಿರುವಂತೆಯೇ ಆ ಕೆಲಸವನ್ನು ಮಾಡಬೇಕಾಗಿರುವುದರಿಂದ ಸೈನ್ಯವನ್ನೇ ತೆಗೆದುಕೊಂಡು ಹೋಗಿ ಆತನು ಮಾಡಬೇಕಾಗುತ್ತದೆ. ಅದೆಷ್ಟೋ ಬಾರಿ ಆತ ಅವತಾರ ಪುರುಷ ಎಂಬುದು ಜಗತ್ತಿಗೆ ಜಗಜ್ಜಾಹೀರಾಗುವಂತೆ ಜನಸ್ಥಾನದಲ್ಲಿ ಒಬ್ಬ ಮಾನವ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಏಕಾಂಗಿಯಾಗಿ ಸಂಹರಿಸಲು ಸಾಧ್ಯವೇ? ಆತ ಮಹಾವಿಷ್ಣುವಾಗಿದ್ದರೆ ಮಾತ್ರವೇ ಸಾಧ್ಯ. ಕೂಡಲೇ ಆದರೆ ಆ ಸಂದರ್ಭದಲ್ಲಿ ಆತನಿಗೆ ಅದು ಅನಿವಾರ್ಯವಾಗಿತ್ತು. ಆದರೆ ನಂತರವೂ ಯಾವಾಗ ಸಮಯವು ಲಭ್ಯವಿರುವುದು ಆಗ ತನ್ನ ಅವತಾರವನ್ನು, ತನ್ನ ದೈವತ್ವವನ್ನು ಪ್ರಕಟಪಡಿಸುವಂತಿಲ್ಲ. ಆ ಕಾರಣದಿಂದಾಗಿ ರಾಮನು ಅಲ್ಲಿದ್ದಾನೆ. ವೀರವರ, ಶ್ರೀರಾಮನಾದರೂ ಲೋಕಾಪವಾದದ ಭಯವನ್ನು ದೂರ ತಳ್ಳಿ ನಿನ್ನ ಪ್ರಿಯವನ್ನು ಮಾಡುವುದಕ್ಕಾಗಿ ಇಂದ್ರತುಲ್ಯ ಪರಾಕ್ರಮಿ ವಾಲಿಯನ್ನು ವಧಿಸಿರುವನು. ಆದ್ದರಿಂದ ಅವನು ನಿಸ್ಸಂದೇಹವಾಗಿ ನಿನ್ನ ಮೇಲೆ ಕುಪಿತನಾಗಿಲ್ಲ. ಶ್ರೀರಾಮಚಂದ್ರನು ಶೋಭಾ ಸಂಪತ್ತನ್ನು ವೃದ್ಧಿಗೊಳಿಸುವ ತನ್ನ ತಮ್ಮ ಲಕ್ಷ್ಮಣನನ್ನು ನಿನ್ನ ಬಳಿಗೆ ಕಳಿಸಿದುದರಲ್ಲಿ ಸರ್ವಥಾ ನಿನ್ನ ಕುರಿತು ಇರುವ ಪ್ರೇಮವೇ ಕಾರಣವಾಗಿದೆ. ಇಲ್ಲವಾಗಿದ್ದರೆ ಶ್ರೀರಾಮಚಂದ್ರನು ಕುಳಿತಲ್ಲಿಂದಲೇ ಒಂದು ಬಾಣವನ್ನು ಬಿಟ್ಟು ಕಿಷ್ಕಿಂದೆಯನ್ನೇ ಧ್ವಂಸ ಮಾಡಿಬಿಡಬಹುದಿತ್ತು. ಜನಸ್ಥಾನದ ಹದಿನಾಲ್ಕು ಸಾವಿರ ರಾಕ್ಷಸರನ್ನೇ ಕೊಂದವನಿಗೆ ಕೋಟಿಗಟ್ಟಲೆ ಇರುವ ವಾನರರನ್ನಾದರೂ ಸಂಹರಿಸುವುದೇನೂ ಕಷ್ಟವಲ್ಲ. ಆದ್ದರಿಂದ ಆತನಿಗೆ ಕೋಪ ಬಂದಿಲ್ಲ. ತ್ವಂ ಪ್ರಮತ್ತೋ ನ ಜಾನೀಷೇ ಕಾಲಂ ಕಾಲವಿದಾಂವರ ಪುಲ್ಲಸಪ್ತಶ್ಚದಶ್ಯಾಮ ಪ್ರವೃತ್ತಾತು ಶರಶ್ರುಭಾಃ. ಸಮಯದ ಜ್ಞಾನವುಳ್ಳ ಶ್ರೇಷ್ಠ ಕಪಿರಾಜ, ಸೀತೆಯನ್ನು ಹುಡುಕಲು ನೀನು ನಿಶ್ಚಯಿಸಿದ ಸಮಯವನ್ನು ನೀನು ಈ ದಿನಗಳಲ್ಲಿ ಪ್ರಮಾದದಲ್ಲಿ ಬಿದ್ದಿದ್ದರಿಂದ ಮರೆತು ಹೋಗಿರುವೆ. ನೋಡಲ್ಲಿ, ಈ ಸುಂದರ ಶರದೃತು ಶರದೃತುವು ಆರಂಭವಾಗಿದೆ. ಅದು ಅರಳಿದ ಏಳೆಲೆಯ ಬಾಳೆಲೆ ಹೂವುಗಳಿಂದ ಶ್ಯಾಮಲವಾಗಿ ಕಂಡುಬರುತ್ತಿದೆ. ನಿರ್ಮಲಗ್ರಹ ನಕ್ಷತ್ರಾದ್ಯೌ ಪ್ರಣಸ್ತಬಹಾಂ ವಲಾಹಕ ಪ್ರಸನ್ನಾಸ್ತಿಶ ಸರ್ವಾ ಪರಿತಶ್ಚ ಸರಾಂಸಿ ಚ. ಆಕಾಶದಲ್ಲಿ ಈಗ ಮೋಡಗಳಿಲ್ಲ. ಗ್ರಹ ನಕ್ಷತ್ರಗಳು ನಿರ್ಮಲವಾಗಿ ಕಾಣುತ್ತಿವೆ. ಎಲ್ಲ ದಿಕ್ಕುಗಳಲ್ಲಿ ಪ್ರಕಾಶವು ಹಬ್ಬಿದೆ. ನದಿಗಳ ಸರೋವರಗಳ ನೀರು ಪೂರ್ಣವಾಗಿ ಸ್ವಚ್ಛವಾಗಿದೆ. ಅಂದರೆ ಮಳೆಗಾಲವು ಸಂಪೂರ್ಣವಾಗಿ ಕಳೆದು ಹೋಗಿದೆ. ಪ್ರಾಪ್ತಮುದ್ಯೋಗ ಕಾಲಂ ತು ನಾವೈಷಿ ಹರಿಪುಂಗವ ಪ್ರಮತ್ತ ಇತಿ ವ್ಯಕ್ತಂ ಲಕ್ಷ್ಮಣೋ ಯಮಿಹಾಗತಃ.
ವಾನರ ರಾಜನೇ, ರಾಜರು ವಿಜಯಯಾತ್ರೆಯ ಸಿದ್ಧತೆ ಮಾಡುವ ಸಮಯ ಬಂದಿದೆ. ಆದರೆ ನಿನಗೆ ಇದರ ಯಾವ ಅರಿವೂ ಇಲ್ಲ. ನೀನು ಪ್ರಮಾದದಲ್ಲಿ ಬಿದ್ದಿರುವುದು ಇದರಿಂದ ಸ್ಪಷ್ಟವಾಗುತ್ತದೆ. ಅದಕ್ಕಾಗಿ ಲಕ್ಷ್ಮಣನು ಇಲ್ಲಿಗೆ ಬಂದಿರುವನು. ಆರ್ತಸ್ಯ ಹೃತದಾರಸ್ಯ ಪರುಷಂ ಪುರುಷಾಂತರಾತ್ ವಚನಂ ಮರ್ಷಣೀಯಂ ತೇ ರಾಘವಸ್ಯ ಮಹಾತ್ಮನಃ. ಮಹಾತ್ಮ ಶ್ರೀರಾಮಚಂದ್ರನ ಪತ್ನಿಯ ಅಪಹರಣವಾಗಿದೆ. ಇದರಿಂದ ಅವನು ಬಹಳ ದುಃಖಿತನಾಗಿದ್ದಾನೆ. ಆದ್ದರಿಂದ ಲಕ್ಷ್ಮಣನ ಬಾಯಿಯಿಂದ ಅವನ ಕಠೋರ ಮಾತನ್ನು ಕೇಳಬೇಕಾಗಿ ಬಂದರೂ ನೀನು ಸುಮ್ಮನೆ ಅದನ್ನು ಸಹಿಸಬೇಕು. ಕೃತಾಪರಾಧಸ್ಯ ಹಿತೇ ನಾನ್ಯತ್ ಪಶ್ಯಾಮ್ಯಹಂ ಕ್ಷಮಂ ಅಂತರೇಣಾಂಜಲಿಂ ಬದ್ಧ್ವಾ ಲಕ್ಷ್ಮಣಸ್ಯ ಪ್ರಸಾದನಾತ್. ನಿನ್ನಿಂದ ಅಪರಾಧವಾಗಿದೆ. ಆದ್ದರಿಂದ ಕೈಮುಗಿದು ಲಕ್ಷ್ಮಣನನ್ನು ಪ್ರಸನ್ನಗೊಳಿಸದೆ ಬೇರೆ ಯಾವುದೇ ಉಚಿತ ಕರ್ತವ್ಯವೂ ನನಗೆ ಕಾಣುತ್ತಿಲ್ಲ. ನಿಯುಕ್ತೈರ್ಮಂತ್ರಿಭಿರ್ವ್ಯಾಜೋ ನಿಯುಕ್ತೈರ್ಮಂತ್ರಿಭಿರ್ವಾಚ್ಯೋ ಹ್ಯವಶಂ ಪಾರ್ಥಿವೋ ಹಿತಂ ಅಥ ಏವ ಭಯಂ ತ್ಯಕ್ತ್ವಾ ಬ್ರವೀಮಂ ಬ್ರವೀಮ್ಯವದ್ಯರತಂ ವಚಃ. ರಾಜ್ಯದ ಒಳಿತಿಗಾಗಿ ನಿಯುಕ್ತರಾದ ಮಂತ್ರಿಗಳ ಕರ್ತವ್ಯವು ರಾಜನ ಹಿತದ ಮಾತನ್ನು ಅವಶ್ಯವಾಗಿ ತಿಳಿಸುವುದೇ ಆಗಿದೆ. ಆದ್ದರಿಂದ ನಾನು ಭಯಬಿಟ್ಟು ನನ್ನ ನಿಶ್ಚಿತ ವಿಚಾರವನ್ನು ತಿಳಿಸುತ್ತಿದ್ದೇನೆ. ಅಭಿಕ್ರುದ್ಧ ಸಮರ್ಥೋ ಹಿ ಚಾಪಮುದ್ಯಮ್ಯ ರಾಘವಃ ಸದೇವಾಸುರ ಗಂಧರ್ವಂ ವಶೇ ಸ್ಥಾಪಯಿತುಂ ಜಗತ್. ಭಗವಾನ್ ಶ್ರೀರಾಮನು ಕ್ರೋಧಗೊಂಡು ಧನುಸ್ಸನ್ನು ಕೈಗೆತ್ತಿಕೊಂಡರೆ ದೇವತೆ, ಅಸುರ, ಗಂಧರ್ವರ ಸಹಿತ ಸಂಪೂರ್ಣ ಜಗತ್ತನ್ನು ತನ್ನ ವಶಪಡಿಸಿಕೊಳ್ಳಬಲ್ಲನು. ನ ಸಕ್ಷಮ ಕೋಪಯಿತುಂ ಯಃ ಪ್ರಸಾದ್ಯ ಪುನರ್ಭವೇತ್ ಪೂರ್ವೋಪಕಾರಂ ಸ್ಮರತಾ ಕೃತಜ್ಞೇನ ವಿಶೇಷತಃ. ಯಾರನ್ನು ಪ್ರಸನ್ನಗೊಳಿಸಲು ಸಾಧ್ಯವೋ ಅಂತಹವರನ್ನು ಕೋಪಗೊಳ್ಳುವಂತೆ ಮಾಡುವುದು ಎಂದಿಗೂ ಸರಿಯಲ್ಲ. ವಿಶೇಷವಾಗಿ ಹಿಂದೆ ಪಡೆದುಕೊಂಡಿರುವ ಉಪಕಾರವನ್ನು ಸ್ಮರಿಸುವ ಕೃತಜ್ಞನಾದ ನೀನು ಈ ಮಾತನ್ನು ಹೆಚ್ಚು ಗಮನ ಕೊಡಬೇಕು. ತಸ್ಯ ಮೂರ್ಧ್ನ್ಯ ತಸ್ಯ ಮೂರ್ಧ್ನಾ ಪ್ರಣಮ್ಯ ತ್ವಂ ಸ್ವಪುತ್ ಸುಪುತ್ರಃ ಸ ಸುಹ ಸುಹೃಜ್ಜನಃ ರಾಜಂಸ್ತಸ್ವ ಸಮಯೇ ಭರ್ತು ಭಾರ್ಯೇವ ತದ್ವಶೇ. ರಾಜನೇ, ಪುತ್ರ ಮತ್ತು ಮಿತ್ರರೊಂದಿಗೆ ನೀನು ತಲೆಬಾಗಿ ಅವನಿಗೆ ನಮಸ್ಕರಿಸಿ, ಪತ್ನಿಯು ಪತಿಯ ವಶಳಾಗಿರುವಂತೆ ನೀನು ಶ್ರೀರಾಮನಿಗೆ ವಶನಾಗಿ ತನ್ನ ಪ್ರತಿಜ್ಞೆಯಲ್ಲಿ ಸ್ಥಿರನಾಗಿರು. ಸ ರಾಮ ರಾಮಾನುಜ ಶಾಸನಂ ತ್ವಯಾ ಕಪೀಂದ್ರಯುಕ್ತಂ ಮನಸಾಪ್ಯಪೋಹಿತುಂ ಮನೋಹಿತೇ ಜ್ಞಾಸ್ಯತಿ ಮಾನುಷಂ ಬಲಂ ಸ ರಾಘವಸ್ಯಾಸ್ಯ ಸುರೇಂದ್ರ ವರ್ಚಸಃ.
ಉಪೇಂದ್ರನೇ, ಶ್ರೀರಾಮನ ಮತ್ತು ರಾಮಾನುಜನ ಅಂದರೆ ರಾಮನ ಅನುಜ ಲಕ್ಷ್ಮಣನ ಆಜ್ಞೆಯನ್ನು ಮನಸ್ಸಿನಿಂದಲೂ ಕೂಡ ಉಪೇಕ್ಷಿಸಬಾರದು. ದೇವೇಂದ್ರನಂತೆ ತೇಜಸ್ವಿ ಲಕ್ಷ್ಮಣ ಸಹಿತ ಶ್ರೀರಾಮನ ಅಲೌಕಿಕ ಬಲದ ಅರಿವು ನಿನ್ನ ಮನಸ್ಸಿಗೆ ಚೆನ್ನಾಗಿ ತಿಳಿದಿದೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ಮೂವತ್ತ ಎರಡನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.